ರಾಜ್ಯ ಸರ್ಕಾರದ ಕೆಲ ಮಂತ್ರಿಗಳ ಪ್ರಕಾರ ಅಥವಾ ನಿರ್ದಿಷ್ಟವಾಗಿ HK. Patil ಅಂತಹವರ ಪ್ರಕಾರ ಈಗ ನಡೆಯುತ್ತಿರುವ DCM ಅಭಿಯಾನ ಎಲ್ಲವೂ ಮಾಧ್ಯಮಗಳ ಸೃಷ್ಟಿ. ಯಾಕೆ? ಮಾಧ್ಯಮಗಳಿಗೆ ಬೇರೆ ಕೆಲಸವಿಲ್ಲ, ಹಾಗಾಗಿ ಅವರು ಮಾಡಿಕೊಳ್ಳುತ್ತಿದ್ದಾರೆ. ಯಾಕೆ? ಅದು trp ಬರುತ್ತದೆ. ನಾನು ಭಾಳ ಸರಿ ಹೇಳಿದ್ದೀನಿ, ನಿಮ್ಮ ಮುಖ ನೋಡಿ trp ಬರಲ್ಲ, ನಾನು ಇದನ್ನು ಟೆಸ್ಟ್ ಮಾಡಿಬಿಟ್ಟಿದ್ದೀನಿ, ಬರಲ್ಲ ಅಂತ ಹೇಳಿಬಿಟ್ಟಿದ್ದೀನಿ, ಆದರೂ ಕೇಳಲ್ಲ ಸ್ಟಿಲ್.
ಹ್ಞೂ ಓಕೆ.
ಆದರೆ ಮಾಧ್ಯಮಗಳ ಸೃಷ್ಟಿಯ ಭಾಗವಾಗಿ ಬಡಿದಾಡಿಕೊಳ್ಳುವುದರಲ್ಲಿ ಬಹಿರಂಗವಾಗಿ ಮುಂದುವರೆದಿದ್ದಾರೆ. ಈ ಥರದ ಮಾಧ್ಯಮದ ಸೃಷ್ಟಿ ಅಂತೆಲ್ಲ ಹೇಳೋರು ಒಂದ್ಸರಿ ಮನೆಗೋಗಿ ನಿಮ್ಮ ನಿಮ್ಮ ಪಕ್ಷದ ಹೆಸರು ಬಾಯಲ್ಲಿ ಹೇಳ್ಕೊಂಡು ಕನ್ನಡಿ ನೋಡ್ಕೊಳ್ಳಿ.
ಯಾಕೆ ಸರ್?
ಯಾಕೆ ಹೇಳ್ತೀರಿ? ಏನು ನಾವ ಹೇಳಿದ್ದಿದ್ದನ್ನೆಲ್ಲ ಇವಾಗ ನಾವ ಇವೆಲ್ಲ ಹೇಳಿದ್ದಿದ್ದು ಅವ್ರಿಗೆಲ್ಲ ಸಂಬಳ ಕೊಟ್ಟು ಇಟ್ಕೊಂಡಿದ್ದೀವೇನೋ ನಾವು.
ಅವರೇನು ಮಾಧ್ಯಮ ಪ್ರತಿನಿಧಿಗಳ ಹೇಳಿದವರು?
DK Siddaramaiah ಬಣದ ಸಚಿವರ ಹೆಚ್ಚುವರಿ DCM ಕೂಗಿಗೆ ಈಗ ಶಿವಕುಮಾರ್ ಬಣದ ಕೆಲ ಶಾಸಕರು ಯಾರೋ ಟಕ್ಕರ್ ಅಂತೆ. ಮೊದಲು DK ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಆಮೇಲೆ ಒಂದು ಡಜನ್ DCM ಮಾಡ್ಕೊಳ್ಳಿ ಅಂತ ಅವ್ರು ಯಾರೋ ಅವರ ಶಾಸಕ ಶಿವಗಂಗಾ ಬಸವರಾಜ್, ಇವರು ಫಸ್ಟ್ ಟೈಮ್ ಶಾಸಕರು.
ಹೌದು,
ಅಯ್ಯೋ, ಎಂಟೆಂಟು ಸರಿ ಶಾಸಕರಾಗಿದ್ದವ್ರ ಮಾತೇ ಕೇಳದಿರೋ ಪರಿಸ್ಥಿತಿ ಇದೆ. ಇನ್ನು ಇವ್ರ ಮಾತು ಕೇಳ್ಕೊಂಡು ಡಜನ್ನು ಯಾಕೆ 32 ಮಾಡ್ಕೊಳ್ಳಿ.
ಫಸ್ಟ್ ಟೈಮ್ ಬಂದು ಸಾಧ್ಯ ಇಲ್ಲ,
KPCC ಅಧ್ಯಕ್ಷರಾದವ್ರನ್ನ CM ಮಾಡೋದು ಪದ್ಧತಿ. ಆ ಪ್ರಕಾರ ಅದರಂತೆ KPCC ಅಧ್ಯಕ್ಷ DK ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಿ ಅಂತ ಯಾರು ಆಗ್ರಹಿಸ್ಕೊಂಡಿದ್ದಾರೆ. ಅದನ್ನು ನಿಮ್ಮ ಹೈಕಮಾಂಡ್ಗೆ ಹೇಳಬೇಕಲ್ವೇನ್ರಿ ನೀವು, KPCC ಅಧ್ಯಕ್ಷರು ಮಾಡಿ ಅಂತ. ಲೋಕಸಭಾ ಚುನಾವಣೆಯಲ್ಲಿ ಲೀಡ್ ಕೊಡಿಸದ ಸಚಿವರನ್ನು ಸಂಪುಟದಿಂದ ಕೈ ಬಿಡಿ ಅಂತಾರೆ. ಓ, ಯಾರೋ ಭಾಳ ಬ್ರಿಲಿಯಂಟ್ MLA ಇದ್ದಂಗಿದೆ, ಸಿಕ್ಕಾಪಟ್ಟೆ ಐಡಿಯಾ ಇದೆಯಪ್ಪ ಇವ್ರಿಗೆ.
ಐಡಿಯಾಗಳು ಕೊಡ್ತಾರೆ.
ಈ ಬೆನ್ನಲ್ಲಿ Rajanna counter, Shivakumar KPCC ಅಧ್ಯಕ್ಷ ಸ್ಥಾನ ತ್ಯಜಿಸಲಿ ಅಂತ ಪರೋಕ್ಷವಾಗಂತೆ. ಸರ್ಕಾರ ರಚನೆ ಆಗಿತ್ತು ಎನ್ನಲಾದ ಒಪ್ಪಂದವನ್ನು ನೆನಪಿಸಿದ್ದಾರೆ. ಒಪ್ಪಂದ ಇದೆ ಅಂತ ಆಯಿತು, ಇಲ್ಲ ಅನ್ಕೊಂಡಿದ್ವಿ, ನೀವು ಹೇಳ್ತಿದ್ರಿ.
ಇಲ್ಲಿವರೆಗೂ ಅದು ಊಹಾಪೋಹ.
ಹೆಚ್ಚುವರಿ DCM ಬೇಡಿಕೆಯನ್ನು ಅವರು ಸಮರ್ಥಿಸ್ಕೊಂಡಿದ್ದಾರೆ. ಇದು ಸದ್ಯಕ್ಕೆ DCM ಸ್ಥಾನ ಖಾಲಿ ಇಲ್ಲಪ್ಪ ಅಂತ ಚಲುವರಾಯಸ್ವಾಮಿಯವರು ಹೇಳ್ಕೊಂಡಿದ್ದಾರೆ. ಅದು ಅತ್ಯಂತ ಈಸಿ, ಯಾವುದು ಅದು ಖಾಲಿ ಇಲ್ವಲ್ಲ ಅನ್ನೋದು.
ಜಾಣ್ಮೆಯ ಹೇಳಿ
ಎರಡನೇದು, ಹೌದಾ ನನಗೆ ಗೊತ್ತಿಲ್ಲ ಕೇಳ್ಕೊಂಡು ಹೇಳಲ್ಲ ಅಂತ. ಇದೆರಡು ಗಿಣಿಗಳಾದರೂ ಪ್ರಾಕ್ಟೀಸ್ ಮಾಡಿದ್ದಾಗ ತಪ್ಪಬಹುದು ಯಾವ್ದಾರು ಎರಡು ಮಾತನ್ನು. ಇದು ತಪ್ಪಲ್ಲ, ಕರೆಕ್ಟಾಗಿ ಹೇಳ್ತಾರೆ. ಎಣ್ಣೆ ಹಾಕ್ಕೊಂಡು ಮೈಗೆ ಅವ್ರಿಗೆ ಅಮುಕ್ಕೊಳ್ಳೋದು ಯಾವುದು ಇಲ್ಲ ಅಂತ ಅನಿಸ್ಬಿಟ್ರೆ ಅವನೇನ್ರಿ ಅವನು ಅಂತ ಆ ನಾಲಿಗೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಹರಿಯುತ್ತೆ.
ಜಾರ್ಕೊಳ್ಳೋದು ಕಂಟ್ರೋಲ್.
ಸಹಜವಾಗಿಯೇ ಕಾಂಗ್ರೆಸ್ ಬೆಳವಣಿಗೆ BJPಗೆ ಅಸ್ತ್ರ. ಫಸ್ಟ್ ನಿಮ್ಮ ಪಾರ್ಟಿ ಸರಿ ಮಾಡ್ಕೊಳ್ರೆ ರೈ, ಆಮೇಲೆ ಇನ್ನೊಬ್ರದಕ್ಕೆ ಹೋಗೋರಂತೆ ನೆಟ್ಟಿಗೆ. ಇಲ್ಲೇ ನಿಮಗೆ ನೆಟ್ಟಗೆ ಸರಿ ಮಾಡ್ಕೊಳಕ್ಕಾಗಿಲ್ಲ. ದಾವಣಗೆರೆಯಲ್ಲಿ ಸೋಲ್ಸ್ದವ್ರು ಯಾರು ಅಧ್ಯಕ್ಷರಿಗೆ ಉತ್ತರ ಕೊಟ್ರೆ ಅದು ಯಾರಿಗೋ ಹೇಳ್ತಾರಲ್ಲ ಅವ್ರಿಗೆಲ್ಲ, ಫಸ್ಟ್ ನಿಮ್ದನ್ನು ಸರಿ ಮಾಡ್ಕೊಳ್ರಿ, ಆಮೇಲೆ ಅವ್ರದ್ದನ್ನು ನೋಡೋರಂತೆ. ನಿಮ್ಮ ಮನೆಯಲ್ಲೇ ಆನೆ ಸತ್ತು ಬಿದ್ದಿದೆ, ಅವ್ರು ಸೊಕ್ಕು ಮುರಿದಕ್ಕೆ ಸಿದ್ದರಾಮಯ್ಯ ಬಣ ಹೀಗೆ ಮಾಡ್ತಿದೆ ಅಂತ ವ್ಯಾಖ್ಯಾನ. ಇಲ್ಲಿ ಬನ್ನಿ, 9 ಗಂಟೆ ಬುಲೆಟಿನೆಲ್ಲಾರು ಒಂಚೂರು ವ್ಯಾಖ್ಯಾನ ಕೊಡಿ, ಜನನಾರು ಕೇಳಲಿ. ಆ ವ್ಯಾಖ್ಯಾನ ಎಲ್ಲ ಇಟ್ಕೊಂಡು ಉಪ್ಪಿನಕಾಯಿ ಹಾಕೊಂಡು ನೆಕ್ಕಳಿ.
ಇಲ್ಲಿ ನೋಡಿ, ಇಲ್ಲಿ ನೋಡು, ಈ ಬಾಟ್ಲಿ ನೋಡು ನೋಡು, ಢಮಾರ್ ಒಡೆದೋಯ್ತು. ಒಂದ್ ನಿಮಿಷಕ್ಕೆ ಮುಂಚೆ ಈ ಬಾಟ್ಲಿ ಇತ್ತ, ಈಗ ಒಡೆದೋಯ್ತು. ಅಷ್ಟೇ ನಮ್ ಜೀವನ. ಕಳೆದೋ ಜೀವನಕ್ಕೆ ಯಾವತ್ತೂ ಯೋಚನೆ ಮಾಡಬಾರ್ದು.